ಮಳೆ ಮಳೆ ಮಳೆ, ಎಚ್ಚರವಾಗಿರಿ ಇಂದು ಎಲ್ಲರೂ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡುತ್ತಿರುವುದು ಕರ್ನಾಟಕದ ಇಂದಿನ ಪ್ರಮುಖ ಹವಾಮಾನ ನವೀಕರಣ. ರಾಜ್ಯದಲ್ಲಿ ಪ್ರಮುಖ ಮುಂಗಾರು ಸಕ್ರಿಯವಾಗಿದೆ. ಹವಾಮಾನ ಇಲಾಖೆಯ ಪ್ರಕಾರ ಇವತ್ತಿನಿಂದ ಭಾರೀ ಮಳೆ ಮುಂದುವರಿಯುವ ನಿರೀಕ್ಷೆ ಇದೆ. ಇಂದು ನಾವು ಈ ವಿಡಿಯೋದಲ್ಲಿ ಯಾವ ಜಿಲ್ಲೆಗಳಿಗೆ ಎಚ್ಚರಿಕೆಯನ್ನ ಕೊಡಲಾಗಿದೆ ವೀಕ್ಷಕರೇ, ಹದಿನಾಲ್ಕು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಹಾಗೂ ರೈತರು ಮತ್ತು ವಿದ್ಯಾರ್ಥಿಗಳಿಗೆ ಸಲಹೆಗಳನ್ನ ಮತ್ತು ಈಗಾಗಲೇ ಮಳೆ ಬಿದ್ದಿರುವ ಪ್ರದೇಶಗಳು ಮತ್ತು ಮುಂದಿನ ದಿನಗಳಲ್ಲಿ ಏನಾಗಬಹುದು ಎಂಬುದರ ಸಂಪೂರ್ಣ ಮಾಹಿತಿ ನಿಮಗೆ ನೀಡುತ್ತಿದ್ದೇವೆ. ವಿಡಿಯೋವನ್ನ ಕೊನೆವರೆಗೂ ಕೂಡ ನೋಡಿ. ಈಗ ಕರ್ನಾಟಕದಲ್ಲಿ ಮುಂಗಾರು ತನ್ನ ತೀವ್ರತೆಯನ್ನ ತೋರಿಸುತ್ತಿದೆ. ಹವಾಮಾನ ಇಲಾಖೆಯ ಪ್ರಕಾರ ಇಂದಿನಿಂದ ರೆಡ್ ಅಲರ್ಟ್ ಘೋಷಿಸಿದೆ. ಇದು ಸಾಮಾನ್ಯ ಎಚ್ಚರಿಕೆ ಅಲ್ಲ. ಮಿಂಚು, ಗುಡುಗು, ಬಿರುಗಾಳಿ ಸಹಿತ ಭಾರಿ ಮಳೆ ಬೀಳುವ ಒಂದು ಮಳೆ ಇದಾಗಿದೆ. ರೈತ ಸ್ನೇಹಿತರೆ, ನಿಮ್ಮ ಒಂದು ಹೊಲಗಳು ಅಥವಾ ಜಮೀನಿನಲ್ಲಿ ಈ ಒಂದು ಮಳೆ ನಿಮಗೆ ತುಂಬಾ ಹಾನಿಕಾರಕವನ್ನು ಉಂಟು ಮಾಡಬಹುದು. ಮಳೆ ಮತ್ತು ಬಿರುಗಾಳಿಯಿಂದ ನಿಮ್ಮ ಒಂದು ಬೆಳೆಗಳನ್ನ ರಕ್ಷಿಸಲು ತಕ್ಷಣ ತಾತ್ಕಾಲಿಕ ಪ್ಲಾಸ್ಟಿಕ್ ಶೀಟ್ಗಳನ್ನ ಅಥವಾ ಶೆಡ್ಗಳನ್ನ ಹಾಕಿಕೊಳ್ಳಿ. ನೋಡಿ, ನೀರು ಹೊಲದಲ್ಲಿ ನಿಂತು ಹೋಗದಂತೆ ಕಾಲುವೆಗಳಲ್ಲಿ ಈ ನೀರಿನ ಹರಿವು ಸಾರವಾಗಿ ಬಿಡಿ. ನೋಡಿ ವಿದ್ಯಾರ್ಥಿಗಳೇ, ಶಾಲೆ ಅಥವಾ ಕಾಲೇಜಿಗೆ ಹೋಗುವಾಗ ನಿಮ್ಮ ಒಂದು ಮಳೆಗಾಲದ ಒಂದು ಕಾಯಿಲೆಗಳನ್ನ ತಪ್ಪಿಸಲು ಛತ್ರಿ ಅಥವಾ ರೇನ್ಕೋಟ್ ಬಳಸುವುದು ಅನಿವಾರ್ಯ. ನೋಡಿ, ತೇವವಾದ ಬಟ್ಟೆಗಳನ್ನ ಹೊತ್ತುಕೊಂಡೆ ಹೆಚ್ಚು ಹೊತ್ತು ಇರಬೇಡಿ. ದಯವಿಟ್ಟು ನಿಮ್ಮ ಒಂದು ರೇನ್ಕೋಟ್ ಅನ್ನ ಹಾಕೊಂಡು ಹೋಗಿ. ನೋಡಿ, ಮುಂದಿನ ಕೆಲವು ದಿನಗಳಲ್ಲಿ ಭಾರೀ ಮಳೆ ಆಗುವಂತಹ ಒಂದು ರೆಡ್ ಅಲರ್ಟ್ ಅನ್ನ ಸರ್ಕಾರ ವಿಧಿಸಿದೆ. ಇವತ್ತಿನಿಂದ ಬಹಳಷ್ಟು ಜಿಲ್ಲೆಗಳಿಗೆ, ಸರಿಸುಮಾರು ಹದಿನಾಲ್ಕು ಜಿಲ್ಲೆಗಳಿಗೆ, ಆ ಒಂದು ಹದಿನಾಲ್ಕು ಜಿಲ್ಲೆಗಳ ಲಿಸ್ಟ್ ಅನ್ನ ಇಲ್ಲಿ ಇಡ್ತಾ ಇದ್ದಾವೆ. ನೋಡಿ, ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ. ನೋಡಿ, ಅನೇಕ ಜಿಲ್ಲೆಯಲ್ಲಿ ಜಾರಿಗೆಯಲ್ಲಿದೆ ಈ ಒಂದು ಎಚ್ಚರಿಕೆ. ಯಾವ ಜಿಲ್ಲೆಗಳಿಗೆ ಯಾವ ದಿನಕ್ಕೆ ಎಂಬುದನ್ನ ವಿವರವಾಗಿ ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ಇವತ್ತಿನಿಂದ ಈ ಕಳೆದ ಒಂದು ಮೂರರಿಂದ ನಾಲ್ಕು ದಿನ ಈ ಭಾರಿ ಭಾರಿ ಮಳೆಯಾಗುವಂತಹ ಸಾಧ್ಯತೆ ಹೆಚ್ಚಿದೆ. ಮೊದಲನೆಯದಾಗಿ ಕರಾವಳಿ ಜಿಲ್ಲೆಗಳು, ಒಳನಾಡು ಜಿಲ್ಲೆಗಳು ಹಾಗೂ ದಕ್ಷಿಣ ಕರ್ನಾಟಕದ ಕೆಲವು ಜಿಲ್ಲೆಗಳು ಮತ್ತು ಉತ್ತರ ಕರ್ನಾಟಕದ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಇಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಇದರಿಂದ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಬೇಕು. ಇಲ್ಲಿ ಸರಿಸುಮಾರು ಮೂರರಿಂದ ನಾಲ್ಕು ದಿನ ದೊಡ್ಡ ಮಳೆ ಇದಾಗಿದೆ. ನೋಡಿ, ಕರಾವಳಿ ಜಿಲ್ಲೆಗಳಲ್ಲಿ ಈ ಒಂದು ಜಿಲ್ಲೆಗಳಿಗೆ ಈ ಏನು ರೆಡ್ ಅಲರ್ಟ್ ಘೋಷಣೆಯನ್ನ ಮಾಡಲಾಗಿದೆ ಅಂದ್ರೆ ಉಡುಪಿ ಮತ್ತು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಕರಾವಳಿ ಜಿಲ್ಲೆಗಳಿಗೆ ಇಲ್ಲಿ ಇವತ್ತಿನಿಂದ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಹಾಗೂ ಒಳನಾಡು ಜಿಲ್ಲೆಗಳು ಅಂದ್ರೆ ಹಾಸನ ಜಿಲ್ಲೆಗೆ ಹಾಗೂ ಕೊಡಗು ಜಿಲ್ಲೆಗೆ ಹಾಗೂ ಮೈಸೂರು ಜಿಲ್ಲೆಗೆ ಮತ್ತು ರಾಮನಗರ ಜಿಲ್ಲೆಗೆ ಹಾಗೂ ಮಂಡ್ಯ ಜಿಲ್ಲೆಗೆ ಮತ್ತು ಕೋಲಾರ ಜಿಲ್ಲೆಗೆ ಮತ್ತು ತುಮಕೂರು ಜಿಲ್ಲೆಗೆ ಭಾರಿ ಭಾರಿ ಮಳೆಯಾಗುವಂತಹ ಎಚ್ಚರವನ್ನ ಸರ್ಕಾರದಿಂದ ಘೋಷಣೆ ಮಾಡಲಾಗಿದೆ. ಮುಂದಿನ ಮೂರು ದಿನಗಳ ಕಾಲ ಹಳದಿ ಅಲರ್ಟ್ ಅನ್ನ ಕೊಡಲಾಗಿರುವಂತಹ ಜಿಲ್ಲೆಗಳು ಅಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹಳದಿ ಅಲರ್ಟ್ ಅನ್ನ ಕೊಡಲಾಗಿದೆ ಮತ್ತು ಬೆಂಗಳೂರು ನಗರ ಜಿಲ್ಲೆಗೆ ಹಳದಿ ಅಲರ್ಟ್ ಅನ್ನ ಕೊಡಲಾಗಿದೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹಳದಿ ಅಲರ್ಟ್ ಅನ್ನ ಕೊಡಲಾಗಿದೆ ಮತ್ತು ಚಾಮರಾಜನಗರ ಜಿಲ್ಲೆಗೆ ಇಲ್ಲಿ ಹಳದಿ ಅಲರ್ಟ್ ಅನ್ನ ಕೊಡಲಾಗಿದೆ. ಹಾಗೆ ಇಲ್ಲಿ ಇಲ್ಲಿ ನೀವು ಇವತ್ತಿಂದ ಹಳದಿ ಎಚ್ಚರಿಕೆಯಿಂದ ಚಿತ್ರದುರ್ಗ ಜಿಲ್ಲೆಯವರು ಮತ್ತು ದಾವಣಗೆರೆ ಜಿಲ್ಲೆಯ ಒಂದು ಎಲ್ಲರೂ ಕೂಡ ಹಾಗೂ ಬೀದರ್ ಜಿಲ್ಲೆಯ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಹಾಗೂ ಧಾರವಾಡ ಜಿಲ್ಲೆಯ ಮತ್ತು ಗದಗ್ ಜಿಲ್ಲೆಯ ಹಾಗೂ ಹಾವೇರಿ ಜಿಲ್ಲೆಯ ಮತ್ತು ಕಲಬುರಗಿ ಜಿಲ್ಲೆಯ ಮತ್ತು ರಾಮನಗರ ಹಾಗೂ ಯಾದಗಿರಿ ಜಿಲ್ಲೆಯ ಎಲ್ಲರಿಗೂ ಕೂಡ ಇಲ್ಲಿ ಮಳೆಯ ಒಂದು ಬಹುದೊಡ್ಡ ಬದಲಾವಣೆ ಆಗಲಿದೆ. ಹಾಗೂ ಇಲ್ಲಿ ಎರಡು ದಿನದ ನಂತರ ವಿಜಯಪುರದಲ್ಲಿ ಭಾರೀ ಒಂದು ಮಳೆಯ ಒಂದು ಘೋಷಣೆಯನ್ನ ಹೊರಡಿಸಲಾಗಿದೆ. ಆದರೆ ನಾಳೆಯಿಂದ ಈ ಒಂದು ಜಿಲ್ಲೆಗಳಿಗೆ ಮಳೆಯ ಒಂದು ಘೋಷಣೆಯನ್ನ ಹೊರಡಿಸಲಾಗಿದೆ. ಇನ್ನು ಹಳದಿ ಎಚ್ಚರಿಕೆ ಜಾರಿಯಲ್ಲಿರುವ ಜಿಲ್ಲೆಗಳು ನೋಡಿ: ವಿಜಯಪುರ, ರಾಮನಗರ, ಮೈಸೂರು, ಮಂಡ್ಯ, ದಾವಣಗೆರೆ, ಚಾಮರಾಜನಗರ, ಬೆಂಗಳೂರು ನಗರ, ಯಾದಗಿರಿ, ರಾಯಚೂರು, ಕೊಪ್ಪಳ, ಕಲಬುರಗಿ, ಹಾವೇರಿ, ಗದಗ್, ಧಾರವಾಡ ಹಾಗೂ ಬೆಳಗಾವಿ. ಈ ಜಿಲ್ಲೆಗಳಿಗೆ ಭಾರಿ ಭಾರಿ ಮಳೆ ಆಗುವಂತಹ ಒಂದು ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಹಾಗೂ ಇದರ ಜೊತೆಗೆ ಎರಡು ದಿನದ ನಂತರ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಿದೆ ಮತ್ತು ಇಲ್ಲಿ ಇಪ್ಪತ್ತೇಳಕ್ಕೂ ಹೆಚ್ಚು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಆರೆಂಜ್ ಎಚ್ಚರಿಕೆ ಅಂದರೆ ಸಾಮಾನ್ಯಕ್ಕಿಂತ ಹೆಚ್ಚು ಮಳೆ ಮತ್ತು ಜಲಾವೃತ ಅಥವಾ ರಸ್ತೆ ತಡೆಗಳು ಅಥವಾ ಪ್ರವಾಹದ ಸಾಧ್ಯತೆ ಇರುವುದು. ನೋಡಿ, ಆರೆಂಜ್ ಎಚ್ಚರಿಕೆಯ ಜಿಲ್ಲೆಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಮಳೆ ಭರ್ಜರಿ ಆಗಲಿದೆ ಮತ್ತು ಉತ್ತರ ಕನ್ನಡ ಜಿಲ್ಲೆಗೆ ಹಾಗೂ ಉಡುಪಿ ಜಿಲ್ಲೆಗೆ ಭರ್ಜರಿ ಮಳೆ ಆಗುವಂತಹ ಒಂದು ಎರಡರಿಂದ ಮೂರು ದಿನದ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೆ ಮತ್ತು ಹಾಸನ ಜಿಲ್ಲೆಗೆ ಮತ್ತು ಕೊಡಗು ಜಿಲ್ಲೆಗೆ ಹಾಗೂ ಕೋಲಾರ ಜಿಲ್ಲೆಗೆ ಮತ್ತು ಶಿವಮೊಗ್ಗ ಜಿಲ್ಲೆಗೆ ಹಾಗೂ ತುಮಕೂರು ಜಿಲ್ಲೆಗೆ. ಈ ಜಿಲ್ಲೆಯಲ್ಲಿ ಜನರು ತಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಹೆಚ್ಚಿನ ಮತ್ತು ಎಚ್ಚರಿಕೆಯನ್ನ ವಹಿಸಬೇಕು ಎಂದು ನಿಮಗೆಲ್ಲರಿಗೂ ಘೋಷಣೆ ಮಾಡಲಾಗಿದೆ. ಈಗಾಗಲೇ ಮಳೆ ಬಿದ್ದಿರುವ ಪ್ರದೇಶಗಳು ವೀಕ್ಷಕರೇ, ರಾಜ್ಯದ ಹಲವು ಪ್ರದೇಶಗಳಲ್ಲಿ ಈಗಾಗಲೇ ಭಾರಿ ಭಾರಿ ಮಳೆ ದಾಖಲಾಗಿದೆ. ಪ್ರಮುಖ ಪಟ್ಟಣಗಳು ಇಲ್ಲಿ ಕುಂದಾಪುರ ಮತ್ತು ಕೋಟಮಂಕಿ ಮತ್ತು ಆಗುಂಬೆ ಮತ್ತು ಉಡುಪಿ ಮತ್ತು ಶೃಂಗೇರಿ ಮತ್ತು ಸಿದ್ದಾಪುರ ಮತ್ತು ಕುಮಟ ಹಾಗೂ ಹೊನ್ನಾವರ ಮತ್ತು ಗೋಕರ್ಣ. ಈ ಒಂದು ಸಿಟಿಗಳಲ್ಲಿ ಬರೋಬ್ಬರಿ ಮತ್ತು ಭಾರಿ ಮಳೆಯ ಒಂದು ನಿರೀಕ್ಷೆ ಇದೆ. ಕಳೆದ ಒಂದು ವಾರದಿಂದನೂ ಕೂಡ ದೊಡ್ಡ ಮಳೆ ಬರ್ತಾ ಇದೆ. ನೋಡಿ, ಎಚ್ಚರವಾಗಿರಿ. ನೋಡಿ, ಮಳೆಯ ಸಮಯದಲ್ಲಿ ನಾವು ಎಲ್ಲರೂ ಕೂಡ ಪಾಲಿಸಬೇಕಾದ ಕೆಲವು ಮಾಹಿತಿಗಳನ್ನ ಹೇಳ್ತವೆ. ನೋಡಿ, ರೈತರು ಏನ್ ಮಾಡ್ಬೇಕಂತಂದ್ರೆ ಬೆಳೆಗಳನ್ನ ಕತ್ತರಿಸುವ ಮುನ್ನ ಹವಾಮಾನ ಭವಿಷ್ಯವಾಣಿ ಗಮನಿಸಿ ಮತ್ತು ಹೊಲಗಳಲ್ಲಿ ನೀರಿನ ಹರಿವು ತಡೆದಿದ್ದ ನಿರ್ವಹಣೆ ಮಾಡಿ ಮತ್ತು ಪಶುಗಳನ್ನ ಸುರಕ್ಷಿತ ಸ್ಥಳಗಳಲ್ಲಿ ಇಡಿ. ಮತ್ತು ಸಾಮಾನ್ಯ ಜನರು ಏನ್ ಮಾಡ್ಬೇಕು ಅಂದ್ರೆ ಪ್ರವಾಹದ ನೀರಿನಲ್ಲಿ ನಡೆಯಬೇಡಿ, ವಿದ್ಯುತ್ ಕಂಬಗಳು ಮತ್ತು ಇಲ್ಲಿ ಬಿದ್ದ ತಂತುಗಳಲ್ಲಿ ದೂರವಿರಿ ಮತ್ತು ಅನಾವಶ್ಯಕ ಪ್ರಯಾಣವನ್ನ ತಪ್ಪಿಸಿ. ನೋಡಿ, ವಿದ್ಯಾರ್ಥಿಗಳು ನಿಮಗೂ ಕೂಡ ಇಲ್ಲಿ ಮಳೆಯ ಒಂದು ಸಮಯದಲ್ಲಿ ಬಿಸಿ ಆಹಾರವನ್ನ ಸೇವಿಸಿ ಮತ್ತು ತೇವವಾದ ಶೂ, ಸಾಕ್ಸ್ ಅಥವಾ ಬಟ್ಟೆಗಳನ್ನ ಧರಿಸಬೇಡಿ. ನೋಡಿ, ಎಲ್ಲಿ ಹೋದರೂ ಕೂಡ ಛತ್ರಿ ಅಥವಾ ರೇನ್ ಕೋಟ್ ಅನ್ನ ನೀವು ಸದಾ ನಿಮ್ಮ ಜೊತೆ ಇಟ್ಟುಕೊಳ್ಳಿ. ನೋಡಿ, ಮುಂದಿನ ಕೆಲವು ದಿನಗಳವರೆಗೆ ಕರ್ನಾಟಕದ ಕೆಲವು ಭಾಗಗಳಲ್ಲಿ ಮಳೆಯ ಒಂದು ತೀವ್ರತೆ ಮುಂದುವರಿಯುತ್ತಿದೆ. ನಿಮ್ಮ ಜಿಲ್ಲೆಯಲ್ಲಿ ಮಳೆಯ ಸ್ಥಿತಿ ಹೇಗಿದೆ ಎಂಬುದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಇಂತಹ ಹವಾಮಾನ ನವೀಕರಣಗಳನ್ನು ತಕ್ಷಣ ಪಡೆಯಲು ನಮ್ಮ Update alert Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡುವುದನ್ನು ಮರೆಯಬೇಡಿ. ಎಲ್ಲರೂ ಕೂಡ ಸುರಕ್ಷಿತವಾಗಿರಿ, ಎಚ್ಚರದಿಂದಿರಿ.